ಎಲ್ಲರಿಗೂ ನಮಸ್ಕಾರ. ಮನೆಯೊಳಗೆ ಒಂದೇ ತರಕಾರಿ ಇದ್ರೆ ಅದನ್ನು ಒಂದೇ ಪಲ್ಯ ಮಾಡ್ಬೇಕಂತೇಳಿ ತಲ್ಯಾಗ ಬರ್ತೈತಿ. ಆದ್ರೆ ಒಂದೇ ತರಕಾರಿಯಿಂದ ಭಾಳ ನಮೂನಿ ಪಲ್ಯ ಮಾಡಿದ್ರೆ ಎಷ್ಟು ಚಲೋ ಇರ್ತೈತಲ್ರಿ. ಬರ್ರಿ ಹಂಗಾರ ಇವತ್ತು ಒಂದೇ ತರಕಾರಿ ಅಂದ್ರೆ ಒಂದೇ ತರಕಾರಿ ತೊಗೊಂಡ ನಾವು ಅದ್ರೊಳಗೆ ಮೂರು ವೆರೈಟಿದ ಪಲ್ಯ ಮಾಡಿದ್ದೀವಿ. ಅದು ಏನು ಮಾಡಿದ್ದೀವಿ, ಹೆಂಗೆ ಮಾಡಿದ್ದೀವಿ ಅಂತೇಳಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊತ್ತದ ಮರಿಬೇಡ್ರಿ. ಇವತ್ತು ನಾವು ಅದಕ್ಕೆ ಸೋರೆಕಾಯಿ ತೊಗೊಂಡ ಆ ಥರದ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಟೇವು ನೋಡ್ರಿ. ಇದಕ್ಕೆ ಟೊಮೆಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಬಾಲ್ ಆಗುವಷ್ಟು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವಿ, ಒಂದು ಎರಡು ಮೂರು. ಅವು ಸೋರೆಕಾಯಿ ಎಲ್ಲ ಮ್ಯಾಲಿನ ಸಿಪ್ಪೆ ತೆಗೆದಿದ್ವಲ್ಲ, ಅದನ್ನೆಲ್ಲ ಚಲೋದಂಗೆ ಕಟ್ ಮಾಡಿ ಪೀಸ್ ಮಾಡಿ ಇಟ್ಕೊಂಡಿವಿ. ಅದನ್ನ ಈಗ ಒಂದು ಕಡಾಯಿಗೆ ಹಾಕಿ ಅದನ್ನು ಚಲೋದಂಗೆ ಹುರಿದೈತ್ರಿ. ಹೆಂಗೆ ಹುರಿಯೋದಪ್ಪ ಅಂದ್ರೆ, ಈಗೇನು ಹಸಿರ ಮತ್ತು ಬಿಳಿ ಪಾರ್ಟ್ ಕಾಣ್ಸಾಕತೈತ್ರಲ್ಲ, ಅದಕ್ಕೆಲ್ಲ ಕಪ್ಪು ಕಲಿ ಬೀಳ್ಬೇಕ್ರಿ. ಇದಕ್ಕೆ ಒಂದೆರಡು ಚಮಚ ಎಣ್ಣೆ ಹಾಕಿ ಚಲೋದಂಗೆ ಹುರಿದು ಬಿಡೋದು ನೋಡ್ರಿ. ಭಾಳ ತನಕ ಹುರಿಬೇಕಾಗ್ತೈತ್ರಿ, ಯಾಕಂದ್ರೆ ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತಿ. ಅದರ ಸಲುವಾಗಿ ಭಾಳ ತನಕ ಸ್ವಲ್ಪ ತಾಳ್ಮೆಯಿಂದ ನಾವು ಬೇಯಿಸ್ಬೇಕಾಗ್ತೈತ್ರಿ. ಹಿಂಗೆ ಹುರಿದ್ರೆ ಅದಕ್ಕೆ ಕಪ್ಪು ಕಣ್ಣುಗಳು ಬೀಳ್ತಾವೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಕಣ್ಣು ಬೀಳೋದು ಅಂತಾರೆ, ಅಂದ್ರೆ ಬ್ಲ್ಯಾಕ್ ಸ್ಪಾಟ್. ಹಂಗೆ ಕಪ್ಪು ಕಣ್ಣು ಬೀಳೋ ತನಕನೂ ಇದನ್ನು ಬೇಯಿಸ್ಬೇಕ್ರಿ. ಈಗ ನೋಡ್ತಿರ್ಬೋದು, ಕಡಾಯಿನೂ ಕಪ್ಪಾಗೈತಿ, ಆಮೇಲೆ ಹುರಿಯುವಂಥ ತರಕಾರಿನೂ ಕಪ್ಪಾಗೈತಿ. ಈ ಟೈಪ್ ಬೇಯಿಸ್ಕೊಂಬಿಡೋದ್ರಿ. ಇಲ್ಲಂದ್ರೆ ನೀವು ಅದನ್ನು ಸುಟ್ಟನ್ನು ಮಾಡ್ಬೋದು. ಸುಟ್ಟು ಮಾಡಿದ್ರೆ ಅಷ್ಟು ಚಲೋ ಬರೋದಿಲ್ಲ. ಈಗ ನಾವೊಂದು ಖಾರು ಕಲ್ಲು ತೊಗೊಂಡೆ, ಖಾರು ಕಲ್ಲದೊಳಗೆ ಚಲೋದಂಗೆ ಅದನ್ನು ಅರಿಯಾಕತ್ತೀವಿ ರೀ. ಹೆಂಗೆ ಅರಿಯೋದಪ್ಪ ಅಂತಂದ್ರೆ ಎಲ್ಲ ನೈಸ್ ಆಗ್ಬೇಕ್ರಿ. ಅದು ಚಲೋದಂಗೆ ಅದು ಬೇದೈತಿ, ಬೆಂದೈತಿ. ಅದನ್ನು ಬರೀ ನಾವು ಜಜ್ಜಿ ಕುಟ್ಟಿ ಪುಡಿ ಮಾಡೋದೈತ್ರಿ. ಪುಡಿ ಅಂದ್ರೆ ಪುಡಿ ಮಾಡೋದಂದ್ರೆ ಹೆಂಗೆ ರೀ, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಅದ. ಹಿಂಗೆ ಪುಡಿ ಮಾಡಿ ಇಟ್ರಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಖಾರು ಕಲ್ಲು ಇತ್ತಂದ್ರೆ ಖಾರು ಕಲ್ಲಾಗ ಮಾಡಿರಿ, ಮಿಕ್ಸಿ ಇತ್ತಂದ್ರೆ ಮಿಕ್ಸಿ ಒಳಗೆ ಮಾಡಿರಿ. ಮಿಕ್ಸಿಕ್ಕಿಂತ ಈ ಕಲ್ಲಿನ ಇದ್ರೊಳಗೆ ಮಾಡ್ತೀವಲ್ಲ, ಅದು ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಅದ್ರ ಸಲುವಾಗಿ ನಾವು ಖಾರು ಕಲ್ಲದೊಳಗನ ಮಾಡಾಕತ್ತಿದ್ದೀವಿ. ಹಿಂಗೆ ಆ ಕಡೆ ಈ ಕಡೆ ಒಂದು ಸಣ್ಣ ಚಮಚ ತೊಗೊಂಡೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಅದನ್ನು ಸಣ್ಣ ಜಜ್ಜಿ ಬಿಡ್ರಿ. ಇದಕ್ಕೆ ನಾವು ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ ಎಸಳು ಹಾಕೀವಿ. ಬೆಳ್ಳುಳ್ಳಿ ಎಸಳ ಭಾಳ ಜಜ್ಜಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬಾಯಾಗ ಸಿಗುವಂಗೆ ಅವಳು ಚವಳು ಜಜ್ಜ್ರಿ. ಅಂದ್ರೆ ಅರ್ಧಂಬರ್ಧ ಜಜ್ಜೋದ್ರಿ, ಪೂರಾ ನೈಸ್ ಮಾಡಂಗಿಲ್ಲ. ಈಗ ನೀವು ನೋಡ್ತಿರ್ಬೋದು, ಬೆಳ್ಳುಳ್ಳಿ ಜಜ್ಜೋದ ಮುಗಿತ್ರಿ. ಈಗ ಒಂದು ಹಂತಕ್ಕೆ ಇದು ನಮ್ಮದು ಸೋರೆಕಾಯಿ ಎಲ್ಲ ಜಜ್ಜೋದ ಮುಗ್ದೈತಿ. ಈಗ ನಾವು ಒಂದು ಬಾಲಿಗೆ ಶಿಫ್ಟ್ ಮಾಡಕತ್ತಿದ್ದೀವಿ ರೀ. ಇದು ಶಿಫ್ಟ್ ಮಾಡಿ ಇಟ್ಟಿವಲ್ಲ, ಇದಕ್ಕೆ ಒಂದು ರೆಸಿಪಿ ರೆಡಿ ಮಾಡತ್ತ ನೋಡ್ರಿ. ಇದಕ್ಕೆ ಬೆಳ್ಳುಳ್ಳಿ, ಕೆಂಪು ಖಾರ, ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಹಿಂಗ, ಸ್ವಲ್ಪ ಒಂದು ಚಮಚೆ ಎರಡು ಚಮಚೆ ಎಣ್ಣೆ, ಉಳ್ಳಾಗಡ್ಡಿ ಒಂದು ಸ್ವಲ್ಪ, ಆಮೇಲೆ ಟೊಮೆಟೊ ಒಂದು ಸ್ವಲ್ಪ ಅಷ್ಟೇ. ಆ ನಿಮ್ದು ರೆಸಿಪಿ ಎಷ್ಟೈತಲ್ಲ ಪ್ರಮಾಣ ಅದನ್ನು ನೋಡ್ಕೊಂಡು ಹಾಕ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದೆರಡು ಕಟ್ ಮಾಡಿದ್ದು, ಕೊತ್ತಂಬರಿ ಒಂದು ಸ್ವಲ್ಪ, ಇಷ್ಟು ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡಿಬಿಡ್ರಲ್ಲ. ಮಿಕ್ಸ್ ಮಾಡಿತಂದ್ರೆ ಸೋರೆಕಾಯಿ ಭರ್ತಾ ರೆಡಿ ಆತ್ರಿ. ಇದು ಸೋರೆಕಾಯ್ದ ಡ್ರೈ ಭರ್ತಾ ರೀ. ಬರೀ ಸೋರೆಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಐತಿ. ಸೋರೆಕಾಯಿ ಭರ್ತಾ ರೆಡಿ ಆತ್ರಿ. ಒಂದು ರೆಸಿಪಿ ರೆಡಿ ಆಯ್ತು. ಈಗ ಎರಡನೇದು ಅದು ನಾವು ಜಜ್ಜಿ ಇಟ್ಟೇವಲ್ಲ, ಅದ್ರೊಳಗೆ ಎರಡು ಪಾರ್ಟ್ ಮಾಡ್ತೀವಿ ನಾವು. ಅದನ್ನು ಎರಡು ಪಾರ್ಟ್ ಮಾಡಿ ಅದ್ರೊಳಗನ ಇನ್ನೂ ಎರಡು ರೆಸಿಪಿ ತೋರಿಸ್ತೀವಿ. ಈಗ ಎಣ್ಣೆ ಹಾಕೀವಿ, ಎಣ್ಣೆ ಕಾದೈತಿ. ಎಣ್ಣೆ ಕಾದ ಕೂಡಲೇ ಸಾಸ್ವಿ, ಜೀರಿಗೆ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದವಲ್ಲ ಎರಡು, ಅವಾಗ ಎರಡು ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಒಂದೆರಡು ಹಸಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಅದನ್ನು ಚಲೋದಂಗೆ ಬಾಡಿಸ್ಕೊಂಬಿಡೋದ್ರಿ. ಉಳ್ಳಾಗಡ್ಡಿ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಯಾಕಂದ್ರೆ ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಕರಗ್ತೈತಿ, ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ದೀವಿ. ಹಿಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಕೂಡಲೇ ಅರಿಶಿನ ಪುಡಿ ಹಾಕಿಬಿಡುದ್ರಿ. ಅರಿಶಿನ ಪುಡಿ, ಮಸಾಲೆ ಖಾರ, ಮಸಾಲೆ ಖಾರ ಇದ್ರೆ ಮಸಾಲೆ ಖಾರ ಹಾಕ್ರಿ, ಇಲ್ಲ ಹಂಗೆ ಖಾರ ಇತ್ತಂದ್ರೆ ಹಂಗೆ ಖಾರ ಹಾಕ್ರಿ. ಧನಿಯಾ ಪುಡಿ, ಗರಂ ಮಸಾಲ ಹಿಂಗೆ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಇಷ್ಟು ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋದೈತ್ರಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಈಗ ನಾವು ಅದನ್ನು ಚಲೋದಂಗೆ ಬೇಯಿಸ್ಕೊಳಕತ್ತಿದ್ದೀವಿ. ಬೇಯಿಸೋದಾದ ಕೂಡಲೇ ನಾವು ಖಾರ ಕಲ್ಲು ಒಳಗೆ ಜಜ್ಜಿ ರೆಡಿ ಮಾಡಿ ಇಟ್ಟಿವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕಿಬಿಡೋದ್ರಿ. ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಡೋದ್ರಿ. ಅದೇನೆಲ್ಲ ಬೆಂದದ್ದೈತಿ, ಇದನ್ನು ಭಾಳ ತನಕ ಬೇಯಿಸೋದೇನು ಅವಶ್ಯಕತೆ ಇಲ್ಲ. ಹಿಂಗೆ ಮಾಡ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಏನು ರುಚಿ ರೀ, ಏನು ಘಮ ಐತಿರ್ದ. ಇದನ್ನು ತಿಂದ್ರೆ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದ್ರ ಸಲುವಾಗಿ ಈ ಸೋರೆಕಾಯಿ ಪಲ್ಯನ ನೀವು ಯಾವಾಗ ಯಾವಾಗರೇ ತಿನ್ನಬೇಕು. ಈಗ ಒಗ್ಗರಣೆ ರೆಡಿ ಆಗೈತಿ. ಅದಕ್ಕೆ ಕೊ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಮಾಡೀವಿ. ಅದ್ರೊಳಗನ ಎರಡು ಪಾರ್ಟ್ ಮಾಡಿಟ್ಟವು ನೋಡ್ರಿ ನಿಮಗೆ ತೋರ್ಸಾಕ. ಈಗ ಇನ್ನೊಂದು ಪಲ್ಯ ರೆಡಿ ಆತ್ರಿ. ಒಗ್ಗರಣೆ ಹಾಕಿದ್ದು ಒಂದು ರೆಡಿ ಆಯ್ತು. ಇದು ಮೂರನೇ ರೆಸಿಪಿ ರೆಡಿ ಮಾಡಕತ್ತಿದ್ದವು. ಇನ್ನು ಅರ್ಧ ಅರ್ಧ ಪಾರ್ಟ್ ಇತ್ತಲ್ಲ, ಅದಕ್ಕೆ ಒಂದು ಎರಡು ಮೂರು ಚಮಚೆ ಕೆನೆ ಮೊಸರು ಹಾಕಿ ಮಿಕ್ಸ್ ಮಾಡಕತ್ತಿದ್ದೇವೆ ರೀ. ಇದಂತೂ ಸೂಪರ್ ಅಂದ್ರೆ ಸೂಪರ್ ಆಕತ್ರಿ. ಹಿಂಗೆ ಒಂದು ಪಲ್ಯ ಒಳಗೆ ಮೂರು ನಮೂನಿ ಪಲ್ಯ ನೀವು ಮಾಡಿರಂದ್ರೆ ಮನೆಯವ್ರಿಗೆ ತಿನ್ನಕ್ಕೆ ಭಾಳ ರುಚಿ ಅನ್ನತೈತಿ. ಮೂರು ಟೇಸ್ಟ್ ಬೇರೆ ಬೇರೆ ಅದಾವ್ರಿ. ಹಿಂಗೆ ಮಾಡಿರಂದ್ರೆ ನೀವು ಪುರಿ ಜೊತೆ ತಿನ್ನಿರಿ, ಚಪಾತಿ ಜೊತೆ ತಿನ್ನಿರಿ, ದೋಸೆ ಜೊತೆ ತಿನ್ನಿರಿ, ರೊಟ್ಟಿ ಜೊತೆ ತಿನ್ನಿರಿ, ಎಲ್ಲದಕ್ಕೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಒಂದು ಸೋರೆಕಾಯಿ ತಂದು ಹಿಂಗೆ ಮೂರು ಪಲ್ಯ ಮಾಡಿದ್ರೆ ಯಾರು ಬೇಡ ಅಂತಾರ್ರಿ? ರುಚಿ ನೋಡೇ ಬಿಡ್ರಲ್ಲ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.